ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಇವತ್ತು ನಿಮ್ಮ ಬಿಳಿ ಕೂದಲು ಎಷ್ಟೇ ಇರಲಿ ವೀಕ್ಷಕರೇ, ಅದ್ರ ಸಲುವಾಗಿ ಒಂದು ನ್ಯಾಚುರಲ್ ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಇದನ್ನು ಬಳಸ್ಕೊಂಡ್ಬಿಡಿ ಸಾಕು, ಮತ್ತೆ ನೀವು ಯಾವಾಗಲೂ ಕೂಡ ಕೆಮಿಕಲ್ ಬಳಸೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಇದು ಅಷ್ಟೊತ್ತು ನೈಸರ್ಗಿಕವಾದಂಥ ರೆಮಿಡಿ ಇದೆ. ಇದರಿಂದ ಯಾವ ಒಂದು ನಿಮಗೆ ಹಾನಿ ಆಗೋದಿಲ್ಲ. ನೈಸರ್ಗಿಕವಾಗಿ ನಿಮ್ಮ ಕೂದಲು ಕಪ್ಪಗಾಗುತ್ತೆ, ಸಾಫ್ಟ್ ಸಿಲ್ಕಿ ಶೈನಿ ಕೂಡ ಆಗುತ್ತೆ. ಅದು ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ಬನ್ನಿ ವೀಕ್ಷಕರೇ, ತಡ ಮಾಡದೆ ನೋಡ್ಕೊಳ್ಳೋಣ. ಅದು ಮಾಡ್ಕೊಳ್ಳೋದಕ್ಕೆ ವೀಕ್ಷಕರೇ ನಿಮಗೆ ಮೊದಲು ಬೇಕಾಗಿರುವಂಥದ್ದು ಕಬ್ಬಿಣ ಬಾಳಿಗೆ. ಯಾಕಂದರೆ ಇದರಲ್ಲಿ ಲೋಹ ಪದಾರ್ಥ ಇರುತ್ತೆ. ಇದು ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದು. ಐರನ್ ಮುಖ್ಯವಾದ ಪದಾರ್ಥ ಇರುತ್ತೆ ನಮ್ಮ ಕೂದಲು ಬೆಳವಣಿಗೆಗಾಗಲಿ ಅಥವಾ ನಮ್ಮ ಕೂದಲು ಕಪ್ಪಿರೋಕ್ಕೆ ಆಗಲಿ. ಆಮೇಲೆ ವೀಕ್ಷಕರೇ, ಇದರಲ್ಲಿ ನಾನು ಒಂದು 4ರಿಂದ 5 ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ಗಿರುವಂಥ ಇದ್ದರೆ ಅದನ್ನು ಕೂಡ ಇಲ್ಲಿ ನೀವು ಹಾಕ್ಕೊಳ್ಬಹುದು ವೀಕ್ಷಕರೇ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಅಲೋವೆರಾ ಜೆಲ್ ನ್ಯಾಚುರಲಿ ಕೂದಲನ್ನ ಸಿಲ್ಕಿ ಶೈನಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಇಲ್ಲಿ ನಾನು ಭೃಂಗರಾಜ್ ಪುಡಿನ ತಗೋತಾ ಇದ್ದೀನಿ. ಭೃಂಗರಾಜ್ ಪುಡಿ ಕೂದಲು ಎಷ್ಟೇ ರಫ್ ಇರಲಿ, ಡ್ರೈ ಆಗಿರಲಿ ಹಾಗೂ ಕೂದಲು ಎಷ್ಟೇ ಒಂದು ಉದುರ್ತಾ ಸಮಸ್ಯೆ ಇರಲಿ, ಅದನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡುತ್ತೆ. ಇದನ್ನು ಕನ್ನಡದಲ್ಲಿ ಕೇಸರಾಜ ಕೂಡ ಅಂತಾರೆ. ಹಾಗಾಗಿ ಅದನ್ನು ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಇದು ನಮ್ಮ ಕೂದಲ ಆರೈಕೆಗೆ ಬಹಳಷ್ಟೊಂದು ಮುಖ್ಯ ಅಂಶ ವೀಕ್ಷಕರೇ. ನೆಕ್ಸ್ಟ್ ವೀಕ್ಷಕರೇ, ಇಲ್ಲಿ ನಾನು ತೊಗೊಂಡಿರೋ ಅಂಥದ್ದು ಹಿಬಿಸ್ಕಸ್ ಪೌಡರ್, ಅಂದರೆ ದಾಸವಾಳ ಹೂವಿನ ಪುಡಿ. ಇದು ಹಾಕೋದ್ರಿಂದ ಕೂದಲು ನೈಸರ್ಗಿಕವಾಗಿ ನಿಮ್ಮ ಕೂದಲು ಎಷ್ಟೇ ಡ್ರೈ ಆಗಿರಲಿ, ಫ್ರೀಸಿ ಆಗಿರಲಿ, ಕೂದಲಿನಲ್ಲಿ ಒಂದು ವಾಲ್ಯೂಮ್ ಇಲ್ಲ, ಸಾಫ್ಟ್ನೆಸ್ ಇಲ್ಲ ಅಂದಾಗ ಇದು ನ್ಯಾಚುರಲ್ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಅದನ್ನು ಇಲ್ಲಿ ನಾನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಆಮೇಲೆ ವೀಕ್ಷಕರೇ, ಇದರಲ್ಲಿ ನಾನು ರೀಠಾ ಪೌಡರ್ ಕೂಡ ಹಾಕೋತಾ ಇದ್ದೀನಿ. ನಿಮ್ಮೆಲ್ಲರಿಗೆ ಗೊತ್ತಿದೆ, ಹಳೆ ಕಾಲದಲ್ಲಿ ರೀಠಾ ಪೌಡರ್ನ ಎಷ್ಟು ಚೆನ್ನಾಗಿ ಭಾಳ ಅತಿ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಇದ್ದು. ಇದು ಏನು ಮಾಡುತ್ತೆ ಅಂದರೆ, ಯಾವುದೇ ಒಂದು ಫಂಗಲ್ ಇನ್ಫೆಕ್ಷನ್ ಇರಲಿ ನಮ್ಮ ಸ್ಕ್ಯಾಲ್ಪ್ನಲ್ಲಿ ಅಥವಾ ಯಾವುದೇ ಒಂದು ಕೂದಲಿಗೆ ಇರ್ಜಿನೆಸ್ ಇರಲಿ, ಅದನ್ನು ಕಡಿಮೆ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ರೀಠಾ. ಹಾಗಾಗಿ ಅದನ್ನು ಕೂಡ ಇಲ್ಲಿ ನಾನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಸೊ ಎಲ್ಲ ಒಂದು ಪುಡಿಗಳನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಬೇಕು ವೀಕ್ಷಕರೇ. ಅಂದರೆ ನೀವು 2 ಸ್ಪೂನಷ್ಟು ತೊಗೊಂಡ್ರೆ 2 ಸ್ಪೂನು, 3 ಸ್ಪೂನ್ ತೊಗೊಂಡ್ರೆ 3 ಸ್ಪೂನು. ಆಮೇಲೆ ಇಲ್ಲಿ ವೀಕ್ಷಕರೇ, ನಾನು ಶಿಕಾಕಾಯಿ ಪುಡಿ ಕೂಡ ಹಾಕೋತಾ ಇದ್ದೀನಿ. ಶಿಕಾಕಾಯಿ ಪುಡಿ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಕೂದಲಿನಲ್ಲಿ ಒಂದು ವಾಲ್ಯೂಮ್ ಇರಲ್ಲ, ಒಂದು ಹೊಳಪಿರಲ್ಲ ಅಂದಾಗ ಕೂದಲನ್ನ ಕಾಂತಿವಂತಾಗಿ ಮಾಡುತ್ತೆ, ಅಂದರೆ ಶೈನಿ ಸಾಫ್ಟ್ ಮಾಡುತ್ತೆ. ಹಾಗೂ ಶಿಕಾಕಾಯಿ ಅಂತೂ ನಿಮ್ಮೆಲ್ಲರಿಗೂ ಗೊತ್ತಿದೆ, ಹಳೆ ಕಾಲದಲ್ಲಿ ಇದನ್ನು ಸಹ ಜಾಸ್ತಿ ಅತಿ ಪ್ರಮಾಣದಲ್ಲಿ ಬಳಸ್ತಾ ಇದ್ದರು. ಹಾಗಾಗಿ ಅವ್ರ ಕೂದಲ ಆರೈಕೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವು ನೋಡ್ತಾ ಇರಬಹುದು. ಆಮೇಲೆ ಅದು ಕೂಡ ಅಷ್ಟೇ 1-2 ಸ್ಪೂನಷ್ಟು ಹಾಕ್ಕೊಳ್ಬೇಕು ವೀಕ್ಷಕರೇ. ಹಾಕ್ಕೊಂಡು ಕೊನೆಯಲ್ಲಿ ಇದರಲ್ಲಿ ಒಂದು ಮೇನ್ ಇಂಗ್ರೀಡಿಯೆಂಟ್ ಇಂಪಾರ್ಟೆಂಟ್ ಅಂದರೆ ಇವತ್ತಿನ ಸ್ಟಾರ್ ಇಂಗ್ರೀಡಿಯೆಂಟ್ ಬಂದು ಹಾಕ್ತಾಯಿದ್ದೀನಿ.
ಆ ಒಂದು ಬಂದು ವೀಕ್ಷಕರೇ, ನಾನಿಲ್ಲಿ ಹಾಕ್ತಾ ಇರುವಂಥದ್ದು ಇಂಡಿಗೋ ಪೌಡರ್. ಇಂಡಿಗೋ ಪೌಡರ್ ತಕ್ಷಣವೇ ನಮಗೆ ಎಷ್ಟೇ ಒಂದು ಬಿಳಿ ಕೂದಲಿರಲಿ ಅದನ್ನು ಕಪ್ಪು ಮಾಡುತ್ತೆ. ಯಾಕಂದರೆ ಅಷ್ಟೊಂದು ಇದರಲ್ಲಿ ನ್ಯಾಚುರಲ್ ಹರ್ಬ್ ಇರುತ್ತೆ. ಬಿಳಿ ಕೂದಲು ಸಮಸ್ಯೆಗೆ ಇಂಡಿಗೋ ಪೌಡರ್ ಭಾಳಷ್ಟು ಮುಖ್ಯವಾದ ಪದಾರ್ಥ. ಹಾಗಾಗಿ ಅದನ್ನು ಕೂಡ ಎರಡೇ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈ ಎಲ್ಲ ಪುಡಿಗಳು ನಿಮಗೆ ಯಾವುದೇ ಒಂದು ಆಯುರ್ವೇದಿಕ್ ಶಾಪ್ನಲ್ಲಿ ಅಥವಾ ಆನ್ಲೈನ್ ಇದನ್ನು ಈಸಿಯಾಗಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ನೋಡಿ, ನಾವು ಸಾವಿರಾರು ಹಣವನ್ನು ಖರ್ಚು ಮಾಡಿಕೊಂಡು ಕೆಮಿಕಲ್ ಡೈ ಹಚ್ಕೊಂಡು ನಮ್ಮ ಕೂದಲು ಆರೈಕೆನ ಹಾಳು ಮಾಡ್ಕೋತೀವಿ. ಸೊ ಸ್ವಲ್ಪ ಕಡಿಮೆ ರೂಪಾಯದಲ್ಲಿ ಈ ಥರ ನಾವು ಮಾಡ್ಕೊತಾ ಇದ್ದರೆ ನಮ್ಮ ಕೂದಲು ಆರೈಕೆನೂ ಚೆನ್ನಾಗಿರುತ್ತೆ ಹಾಗೂ ನಮಗೆ ಯಾವ ಒಂದು ಸೈಡ್ ಎಫೆಕ್ಟು ಆಗಲ್ಲ. ಆಮೇಲೆ ವೀಕ್ಷಕರೇ, ಇಲ್ಲಿ ನಾನು ಲಿಂಬೆಹಣ್ಣು ಕೂಡ ತೊಗೊಂಡಿದ್ದೀನಿ. ಲಿಂಬೆಹಣ್ಣು ಯಾಕೆ ಹಾಕಬೇಕಂದ್ರೆ ಏನಾಗುತ್ತೆ, ಇದನ್ನು ಕೂಡ ಸಾಫ್ಟ್ ಸಿಲ್ಕಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಯಾವುದೇ ಒಂದು ರೆಮಿಡಿ ಮಾಡದೆ ಅದನ್ನು ಸ್ಟಿಕ್ಕಾಗಿ ಇಡುತ್ತೆ. ಅಂದರೆ ಮತ್ತಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಈ ಒಂದು ಲಿಂಬೆಹಣ್ಣಿನ ರಸ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಅರ್ಧದಷ್ಟು ಲಿಂಬೆಹಣ್ಣನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಲಿಂಬೆಹಣ್ಣಿನಿಂದ ಎಲರ್ಜಿ ಇದೆ ಅಥವಾ ನಿಮಗೆ ಸೂಟ್ ಆಗೋಲ್ಲ ಅಂದರೆ ಇಲ್ಲಿ ನೀವು ಸ್ಕಿಪ್ ಮಾಡ್ಕೋಬಹುದು. ಇಲ್ಲ ಅಂದರೆ ಆರಾಮಾಗಿ ಇದನ್ನು ನೀವು ಹಾಕ್ಕೊಳ್ಬೇಕು. ಯಾಕಂದರೆ ಇದು ಏನು ಮಾಡುತ್ತೆ ಅಂದರೆ ಯಾವುದೇ ಒಂದು ರೆಮಿಡಿ ಹಚ್ಕೊಂಡ ಅದನ್ನು 200% ಆಗಿ ಮತ್ತೆ ವರ್ಕ್ ಮಾಡುವಂಥ ಕೆಲಸ ಮಾಡುತ್ತೆ. ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಫಿಲ್ಟರ್ ವಾಟರ್, ಅಂದರೆ ಇಲ್ಲಿ ನಾವು ಹಾರ್ಡ್ ವಾಟರ್ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಯಾವ ನೀರನ್ನು ನಾವು ಕುಡಿತೀವಲ್ಲ ವೀಕ್ಷಕರೇ, ಅದನ್ನು ಹಾಕ್ಕೊಳ್ಬೇಕು. ಒಮ್ಮೆ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದು ಕೂಡ ಗಂಟು ಲಮ್ಸ್ ಇಲ್ದಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ವೀಕ್ಷಕರೇ, ಸಾಕಷ್ಟು ಈಸಿ ಇದೆ. ಅದನ್ನು ನಿಮಗೆ ಕುದಿಸ್ಕೊಳ್ಬೇಕಿಲ್ಲ, ರೆಡಿ ಮಾಡ್ಕೊಳ್ಬೇಕು ಏನಿಲ್ಲ. ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಂಡಿಟ್ರೆ ಸಾಕು. ಅಪ್ಲೈ ಮಾಡ್ಕೊಂಡಿದ್ಮೇಲೆ ನಿಮಗೆ ಇರುವಂಥ ಬಿಳಿ ಕೂದಲು ಸಮಸ್ಯೆ ಕಡಿಮೆ ಆಗುತ್ತೆ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಒಂದು ರೆಮಿಡಿನ ನೀವು ವಾರದಲ್ಲಿ ಒಂದು ಸಲ ಟ್ರೈ ಮಾಡ್ಕೋತಾ ಬನ್ನಿ. ಇಲ್ಲಾಂದರೆ ನಿಮಗೆ ಬಿಳಿ ಕೂದಲು ಸಮಸ್ಯೆ ಯಾವಾಗ ಆಗುತ್ತೆ ಆವಾಗ ಇದನ್ನು ನೀವು ಅಪ್ಲೈ ಮಾಡ್ಕೊಳ್ಬೋದು. ಇವಾಗ ಇದನ್ನು ನಾನು ಕವರ್ ಮಾಡಿ 2 ಗಂಟೆ ಬಿಡ್ತೀನಿ. ಅಂದರೆ ಒಂದೆರಡು ಗಂಟೆ ಇದನ್ನು ಹೀಗೆ ರೆಸ್ಟ್ ಮೇಲೆ ಬಿಡಬೇಕು. ಆಮೇಲೆ ಇದರ ನಂತರ ಕಲರ್ ಯಾವ ರೀತಿಯಾಗಿ ಬರುತ್ತೆ ಅಂತ ನೋಡ್ಕೊಳ್ಳಿ. ಸೊ ನೋಡಿ, 2 ಗಂಟೆ ಇದನ್ನು ನಾನು ಬಿಟ್ಟಿತ್ತು, ಯಾವ ರೀತಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ಇದನ್ನು ಇವಾಗ ನಾನು ನಮ್ಮ ಆಂಟಿ ತಲೆಗೆ ನಿಮಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡು 2 ಗಂಟೆ ಕಾಲ ಇಟ್ಟು ಆಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಳೋದೆ. ನೋಡಿ, ಅವ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಬಿಳಿ ಕೂದಲ ಸಮಸ್ಯೆ ಇದೆ. ಹಾಗಾಗಿ ಇವಾಗ ಅವರನ್ನು ನಾನು ಇದನ್ನು ನಿಮಗೆ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ನೋಡಿ, ಚೆನ್ನಾಗಿ ಎಲ್ಲ ಕಡೆಯೂ ಹಚ್ಕೊಳ್ಬೇಕು. ಹಚ್ಕೊಂಡು 1 ಗಂಟೆಗಳ ಕಾಲ ಬಿಡಬೇಕು ವೀಕ್ಷಕರೇ. ಬರೀ 1 ಗಂಟೆಗಳ ಕಾಲ ಬಿಟ್ಟು ಬರೀ ನಾರ್ಮಲ್ ವಾಟರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಶ್ಯಾಂಪನ್ನ ಬಳಸೋಕ್ಕೆ ಹೋಗಬಾರ್ದು ವೀಕ್ಷಕರೇ. ಸೊ ಇದನ್ನು ನೀವು ವಾರದಲ್ಲಿ ಒಂದು ಸಲ ಅಥವಾ 2 ಸಲ, ಇಲ್ಲ ಅಂದರೆ ನಿಮ್ಮ ಹತ್ರ ಯಾವಾಗ ಟೈಮ್ ಇರುತ್ತೋ ಅವಾಗ ಇದನ್ನು ನೀವು ಅಪ್ಲೈ ಮಾಡ್ಕೊಳ್ಬೋದು ಹಾಗೂ ನಿಮ್ಮ ಸಮಸ್ಯೆಗೆ ನೀವು ಪರಿಹಾರನ ಪಡ್ಕೊಳ್ಬಹುದು. ಸೊ ನೋಡಿದ್ರಲ್ವ? ಸೊ ನೋಡಿ, ಇದನ್ನು ಈ ಥರ ಅಪ್ಲೈ ಮಾಡಿಕೊಂಡು 1 ಗಂಟೆಗಳ ಕಾಲ ಬಿಟ್ಟು ಆಮೇಲೆ ಬರೀ ನಾರ್ಮಲ್ ವಾಟರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.